ಹಲೋ ನನ್ನೆಲ್ಲ ಪ್ರೀತಿಯ ಸ್ಟಾರ್ ವೀಕ್ಷಕರುಗಳಿಗೆ ನಮಸ್ಕಾರಗಳು and welcome back to my NaguSkyline channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ತಡ ಮಾಡದೆ ನಾನು ವಿಡಿಯೋನ ಹೊಲದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೊಲದಿಂದ ಯಾಕೆ ಸ್ಟಾರ್ಟ್ ಮಾಡೀನಿ ಅಂದ್ರೆ ಆಲ್ಮೋಸ್ಟ್ ಆಲ್ ಇದು ಎಲ್ಲಿ ಹುಟ್ಟುತ್ತೆ, ಯಾವ ಥರ ಸಿಗುತ್ತೆ ಅನ್ನೋದು ಗೊತ್ತಿರಲ್ಲ. ಉತ್ತರ ಕರ್ನಾಟಕದವ್ರಿದ್ರೆ ಅವ್ರಿಗೆ ಗೊತ್ತಿರ್ತೈತಿ, ಗೊತ್ತಿಲ್ಲದೆ ಇರೋರಿಗೆ ತಿಳ್ಕೊಳ್ರಿ. ಆಮೇಲೆ ಇದು ಮಳೆಗಾಲ ಬಂದಾಗ ಮಾತ್ರ ನಾವು ಇದನ್ನು ಕಾಣಬಹುದು. ಇದ ನೋಡ್ರಿ ಕರ್ಚಿಕಾಯಿ ಬಳ್ಳಿ ಅಂತ ಹೇಳಿ ನಾವು ಇದನ್ನ ಕರಿತೀವಿ. ಇದ್ರೊಳಗೆ ಹಸಿರು ಹಸಿರು ಅದಾವಲ್ಲ, ಅದನ್ನ ನಾವು ಕರ್ಚಿಕಾಯಿ ಅಂತ ಹೇಳಿ ಕರಿತೀವಿ. ಈ ಕರ್ಚಿಕಾಯಿ ಹರಿಯಾಕು ಒಂದು ಪ್ರೊಸೆಸ್ ಐತ್ರಿ. ಯಾವ್ದ ಕರ್ಚಿಕಾಯಿ ಬಳ್ಳಿ ಇರ್ತೈತಲ್ಲ, ಅದನ್ನ ನಾವು ಸೀದಾದಿಂದ ಹರಿಯಕ್ಕಾಗಲ್ಲ. ಉಲ್ಟಾ ಮಾಡಿದಾಗ ಬಳ್ಳಿ ಒಳಗೆ ಎಷ್ಟು ಅದಾವು ಕರ್ಚಿಕಾಯಿ ಅಂತ ಹೇಳಿ ನಾವು ನೋಡಬಹುದ್ರಿ. ಈ ಕರ್ಚಿಕಾಯಿನ ಹರಿಯಾಕೇನ ಭಾಳ ನಮ್ಗೆ ಶಕ್ತಿ ಮೀರಿ ನಾವು ಮಾಡ್ಬೇಕನ್ನೋದಿಲ್ರಿ. ಎರಡೇ ಎರಡು ಬೆಳ್ಳಿಂದ ನಾವು ತೆಗಿಬೋದು. ನೀವು ಈ ವಿಡಿಯೋದಾಗ ನೋಡ್ರಿ ಯಾವ ಥರ ನಾವು ಹರ್ಕೊಂತೀವಿ ಅಂತಂದು ಹೇಳಿ. ಆಮೇಲೆ ಈ ಬಳ್ಳಿ ಒಳಗೆ ಆಲ್ಮೋಸ್ಟ್ ಆಲ್ ನೋಡ್ರಿ ಹೂವೆಲ್ಲ ಇರ್ತಾವು. ಅಂದ್ರೆ ಕಾಯಿ ಆಗೋಕ್ಕಿಂತ ಮುಂಚೆ ಈ ಥರ ಇದು ಹೂ ರೀತಿ ಒಳಗಿರುತ್ತೆ ರೀ. ಈ ಒಂದು ಬಳ್ಳಿ ಒಳಗೆ ನಮ್ಗೆ ಸಿಕ್ಕಿದ್ದಂಥದ್ದು ನಾಲ್ಕು ನಾಲ್ಕು ಸಿಕ್ತು. ಆಮೇಲೆ ಇಲ್ಲಿ ಸಣ್ಣ ಸಣ್ಣದೈತಲ್ಲ, ಅಷ್ಟು ಸಣ್ಣದಿದ್ರೆ ಹರ್ಕೋಬೇಡ್ರಿ. ಮಳೆ ಒಂದು ಭಾಳ ಆಗ್ಬಿಟ್ಟಿತ್ರಿ ನೋಡ್ರಿ. ಇಲ್ಲೆಲ್ಲ ಇಷ್ಟು ದೊಡ್ಡ ದೊಡ್ಡದು ಹುದಲಾಗ್ಯಾವು. ಮಳೆ ಬಂದು ಈ ಥರ ಆಗಿರ್ತಾವು. ಹೊಲ ಎಲ್ಲ ಭಾಳ ಹಸಿ ಇತ್ತು. ಹಂಗೆ ಹುಡ್ಕೊಂತ ನಾವು ಮುಂದೆ ಹೋದ್ವಿ ರೀ. ಇಲ್ಲಿ ನೋಡ್ಬೋದು, ಇಲ್ಲಿ ಆಲ್ರೆಡಿ ಕರ್ಚಿಕಾಯಿ ಹರ್ಯಾಕ ಇಬ್ರು ಇಲ್ಲೊಬ್ರು ಅಂಟಿ ಬಂದಾರ್ರಿ. ಆಮೇಲೆ ನಾವು ಹರಿಯೋ ಪೊಸಿಷನ್ನು ಹಿಂಗೆ ಬಗ್ಗಿನ ನಾವು ಹರಿಬೇಕು, ಕುಂತ ಹರಿಯಾಕ ಆಗೋದಿಲ್ರಿ ಇದು. ಈ ಥರ ಬಗ್ಗಿ ಹರಿಬೇಕ್ರಿ. ಅವ್ರು ನಮ್ಗೆ ಹೇಳ ಅಂತಿದ್ರು, ಇಲ್ಲಿ ಮುಂದದಾವು ಬರ್ರಿ, ಇನ್ನೂ ಅಲ್ಲಿ ಹರ್ಕೊಳ್ರಿ ಅಂತಂದು ಹೇಳಿ ಅವ್ರು ನಮ್ಗೆ ಹೇಳತ್ತಿದ್ರಿ. ಅವ್ರ ಅಂಟಿಯವರು ನಮ್ಗಿಂತ ಮುಂಚೆನ ಬಂದು ಹರ್ಯಾಕ ಕುಂತಿದ್ರು. ಹಿಂಗಾಗಿ ಅವ್ರಿಗೆ ಎಲ್ಲೆಲ್ಲಿ ಕರ್ಚಿಕಾಯಿ ಅದಾವ ಅಂತ ಹೇಳಿ ಆಲ್ರೆಡಿ ನೋಡ್ಕೊಂಡಿದ್ರು. ನಮಗೂನು ಕರೆದ್ರು ಅವರು, ಪರಿಚಯ ಇದ್ರು. ಆಮೇಲೆ ಬಳ್ಳಿ ಒಳಗೆ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಕಡೆನೂ ಹೂವಿದ್ವು. ಯಾಕಂದ್ರೆ ಈಗ ಮಳೆ ಆಗಿರೋದ್ರಿಂದ ಒಂದೊಂದು ಬಳ್ಳಿ ಒಳಗೆ 3ರಿಂದ 4 ಕರ್ಚಿಕಾಯಿ ನಮ್ಗಷ್ಟ ಸಿಕ್ಕೂರಿ. ನನಗೆ ನನ್ನ ವಿಡಿಯೋಕ್ಕೆ ಎಷ್ಟು ಬೇಕು ಅಷ್ಟು ಕರ್ಚಿಕಾಯಿ ಸಿಕ್ಕತ್ರಿ, ಏನೂ ಲಾಸ್ ಇಲ್ಲ. ಆಮೇಲೆ ಓಡಾಡಿ ಖುಷಿ ಖುಷಿಯಿಂದನೂ ನಾನು ಒಂದು ಎಂಜಾಯ್ ಮಾಡ್ಕೊಂಡು ಹರಿದೆ. ಸುಮಾರು ದಿನ ಆಗಿತ್ತು ನಾನು ಹೊಲಕ್ಕೆ ಹೋಗ್ಲಾರ್ದ. ನಾನು ಕರ್ಚಿಕಾಯಿ ಹರಿದಿದ್ದ ಟೈಮ್ ನನಗೆ ಹೆಂಗೆ ಹೋತಂತ ಹೇಳಿ ಗೊತ್ತಾಗ್ಲಿಲ್ಲ ರೀ. ಈ ವಿಡಿಯೋನ ಮಿಸ್ ಮಾಡ್ದನ ಕೊನೆ ತನಕನೂ ನೋಡ್ರಿ, ಅಂದ್ರೆ ನಿಮ್ಗೆ ಅರ್ಥ ಆಗುತ್ತೆ.
ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂತಂದು ಹೇಳಿ ನಾನು ಭಾವಿಸ್ತಾ ಇವತ್ತಿನ ನನ್ನ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ನನ್ನ special, very special special recipe ಇದು. ಉತ್ತರ ಕರ್ನಾಟಕದಾಗ ಪ್ರತಿಯೊಬ್ಬರು ಮನೆಯೊಳಗೆ ಅದು ಈಗ ಬಿಸಿಲು ಮುಗಿದು ಮಳೆ ಸ್ಟಾರ್ಟ್ ಆದಮೇಲೆ ಹುಡ್ತಾವಲ್ಲ ಅತ್ತೀವು. ಮಳೆ ಸ್ಟಾರ್ಟ್ ಆದಮೇಲೆ ಹೊಲದಾಗ ಹುಟ್ಟುವಂಥದ್ದು. ಆಮೇಲೆ ಅದು ಹೆಲ್ತಿಗೂ ಅಷ್ಟ ಒಳ್ಳೇದೈತ್ರಿ. ಅದನ್ನ ನಾವು ಕರಿಯೋದು ಕರ್ಚಿಕಾಯಿ ಅಂತ ಹೇಳಿ ನಾವು ಕರಿತೀವಿ. ಅದನ್ನ ಕರ್ಚಿಕಾಯಿ ಮಾಡಿದ್ಮೇಲೆ ಅದು ಕರ್ಚಿಕಾಯಿ ಪಲ್ಯ ಅಂತ ಹೇಳಿ ನಾವು ಅದನ್ನ ಕರಿತೇವ್ರಿ. ಅದಂತೂ ಅಷ್ಟು ರುಚಿ ಆಕೇತ್ರಿ. ಅದಕ್ಕೆ ನಾನು ನಮ್ಮ ಅತ್ತಿ ಇಬ್ರು ಹೊಲಕ್ಕೆ ಹೋಗಿ ಅದನ್ನ ತಗೊಂಡು ನಿಮಗೆ ತೋರಿಸ್ಬೇಕಂತನ ಹೇಳಿ ನಾವ ಸ್ವತಃ ಹೋಗಿ ಹರ್ಕೊಂಡ ಪಾಪ ನಮ್ಮ ಅತ್ತಿನೂ ಬಂದು ಸಪೋರ್ಟ್ ಮಾಡಿದ್ರು. ಅದಕ್ಕೆ ಹೋಗಿ ಅವರ ನಮಗೀಗ ತಿಳಿಸ್ಕೊಡ್ತಾರ ಹೆಂಗೆ ಮಾಡ್ಬೇಕಂತಂದು ಹೇಳಿ. ನಾನು ಅದನ್ನ ನಿಮ್ಗೆ ಯಾವ ಥರ ಮಾಡ್ಕೊಂಡು ನೀವು ತಿನ್ಬೋದು ಅಂತ ಹೇಳಿನೂ ನಿಮಗೆ ನಾವು ತಿಳಿಸ್ಕೊಡ್ತೀವಿ. ಬಟ್ ಒಂದು ಸತಿನಾರು ಇದನ್ನ ಮಾಡಿ ತಿನ್ರಿ, ಯಾಕಂದ್ರೆ ಅಷ್ಟು ಚಲೋ ಆಕೈತಿ. ಮತ್ತು ಇದಕ್ಕೆ ಇಂಗ್ರೀಡಿಯೆಂಟ್ಸ್ ಏನೂ ಬೇಕಾಗಿಲ್ಲ. ಕಡಿಮೆ ಅಂದ್ರೆ ಕಡಿಮೆ, ಒಂದು 5 ಅಂದ್ರೆ 5 ನಿಮಿಷನಾಗ ಆಗುತ್ತಲ್ಲ ಅತ್ತಿ, ಒಂದು 5 ನಿಮಿಷನ್ಯಾಗ ಪಟ್ ಅಂತ ಆಕ್ಕೇತ್ರಿ ಇದು.
ಹ್ಞೂ, ಆಯ್ತು.
ಸೊ ನೋಡೋಣ್ರಿ, ನಾವು ಪಟ್ ಅಂತ ಮಾಡೋನು, ಲೇಟ್ ಮಾಡೋದು ಬೇಡ ಹೆಂಗೆ ಅಂತಂದು ಹೇಳಿ. ಓಕೆ ಬನ್ನಿ, let start. Karchikai ಅಂತ ಹೇಳಿ ಇದನ್ನ ನಾವು ಕರಿತೀವ್ರಿ. ಈಗ ಇದನ್ನ ಈ ಥರ ಒಂದು ಬುಟ್ಟಿ ಒಳಗೆ ಎಲ್ಲಾನು ಮಣ್ಣು ಇರ್ತೈತಲ್ಲ, ಅದನ್ನ ನಾವು ತೊಳ್ಕೊಂಡು ಸೋಸಿ ಈ ಥರ ನಾವು ಈಗ ಇಟ್ಕೊಂಡೇವ್ರಿ ಇದು ಜಾಲ್ಸಾಕ್ ಅಂತಂದು ಹೇಳಿ. ಈಗ ನೆಕ್ಸ್ಟ್ ನಮ್ಮ ಅತ್ತಿಯವ್ರು ಹೇಳ್ತಾರೆ ಏನೇನು ಮಾಡ್ಬೇಕು ಅಂತ ಹೇಳಿ, ನೋಡೋಣ ಬರ್ರಿ.
ಇಷ್ಟು ತುಂಬು ಸೋಸ್ಬೇಕ್ರಿ. ಹಿಂಗೆ ಸೋಸಿದ್ರೆ
ಮುಂದಿಂದ ಹೂ ಹೂ ಥರ ಐತಲ್ಲ, ಅದನ್ನೇನು ತೆಗಿಯಂಗಿಲ್ಲ ನಾವು.
ಅದನ್ನೇನು ತೆಗ್ಯಾಕಲ್ಲ.
ಹ್ಮ್ ಹ್ಮ್
ಇದು ಒಂದ ನೋಡ್ರಿ.
ಇಲ್ಲಿ ನೋಡ್ರಿ, ಇದು ಹಿಂಗ ಮುಂದ್ ಹೂ ಇರ್ತೈತಿ, ನಿಮ್ಗ ಕಾಣತೈತಿ. ಈ ಹೂ ನಾವೇನು ತೆಗಿಯಂಗಿಲ್ಲ, ಈ ಹಿಂದಲ್ ತುದಿ ಮಾತ್ರ ಅಷ್ಟ ತಕ್ಕೊಳ್ಳೋದ್ರಿ. ಆ ಕಡ್ಡಿ ಕಡ್ಡಿ ತರ ಇರೋದು. ಈ ಕಡ್ಡಿ ಹಿಂಗ ತೆಗಿತಾರ್ರಿ ಅದನ್ನ. ಈಗ ಇದು ಒಂದ್ ಹಿಡಿ ಎಷ್ಟೈತನತ್ತಿ?
ಇವ ಹಿಡಿ ಮ್ಯಾಲೆ ಹಾಕೋರಿ.
ಎಷ್ಟ್ ಮಂದಿ ತಿನ್ಬೋದತ್ತಿ?
ಇವು 4 ಮಂದಿ ತಿನ್ಬೋದು.
4 ಮಂದಿ
ತಿನ್ಬೇಕಂದ್ರ ಒಬ್ರ ತಿನ್ಬೋದು, ತಿನ್ಬೇಕಂದ್ರ ಇಬ್ರು ತಿನ್ಬೋದು.
<laughs> ಇಬ್ರು ತಿನ್ಬೋದು.
ಅದಕ್ಕೆ
4 ಮಂದಿ ಲೆಕ್ಕಕ್ಕ ಐತ್ರಿ ಇದು.
ಹ್ಞೂ.
ಅಷ್ಟ್ರಾಗ ಇದನ್ನ ಮಾಡ್ಕೋಬೋದ್ರಿ. ಆಮೇಲೆ ನಾ ಇದು ವಿಡಿಯೋನ ಪ್ರತಿಯೊಂದೂ ನಾನು ಡೀಪಾಗಿ ವಿಡಿಯೋ ಮಾಡಿ ಹಾಕೇನ್ರಿ. ಇದು ಎಲ್ಲಿ ಸಿಗುತ್ತ, ಹೆಂಗಿರ್ತೈತಿ ಆ ಬಳ್ಳಿ ಅಂತ ಹೇಳಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದನ ನೀವು ನೋಡ್ರಿ. ಆ್ಯಂಡ್ ಮತ್ತು ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ಯಾರೆಲ್ಲ ನನ್ನ ವಿಡಿಯೋನ ನೋಡಿ ಲೈಕ್ ಮಾಡಾತ್ರಿ, ಶೇರ್ ಮಾಡ್ಕೊಳಂತ್ರಿ, ಅವ್ರಿಗೆಲ್ಲ ನನ್ನ ಕಡೆಯಿಂದ ಮನಸ್ಪೂರ್ವಕವಾಗಿ ನಾನು ಧನ್ಯವಾದನ ತಿಳಿಸ್ತೇನೆ ರೀ. ಇಲ್ಲದ ಇಲ್ಲಿ ನೋಡ್ರಿ, ಹಿಂಗೆ ಒಂದು ಅಗಲೊಂದು ಬುಟ್ಟಿ ಥರ ಅನ್ಬೋದು. ನಿಮ್ಗೆ ಯಾವ್ದು ಅಡ್ಜಸ್ಟ್ ಆಕೈತೆ ಅದ್ರೊಳಗೆ ನೀವು ಹಿಂಗೆ ಹಾಕ್ಕೊಳ್ಳೋದ್ರಿ. ಇಲ್ಲಿ ನೋಡ್ರಿ, ಭಾಳ ಅಂದ್ರೆ ಭಾಳ ರುಚಿ ಆಕ್ಕೇತಿ ಪಲ್ಯ.
ಒಂದು ರೊಟ್ಟಿ ತಿನ್ನೋದ 2 ರೊಟ್ಟಿ ತಿಂತೀವಿ, 3 ರೊಟ್ಟಿ ತಿಂತೀವಿ ರೀ.
ಒಂದು ರೊಟ್ಟಿ ತಿನ್ನೋರು ಮೂರು ರೊಟ್ಟಿನೂ ತಿಂತಾರೆ.
ಇದಕ್ಕೆ ಹಸಿ ಖಾರ ಹಾಕ್ಬೇಕನತ್ತಿ, ಒಣ ಖಾರ ಏನು?
ಹಸಿ ಖಾರ ಹಾಕಿದ್ರೆ ಭಾಳ ರುಚಿ ರೀ, ಒಣ ಖಾರ ಹಾಕಿದ್ರೆ ಆಟ.
ಹಸಿ ಖಾರನಾರ ಹಾಕ್ಬೋದು, ಒಣ ಖಾರನಾರ ಹಾಕ್ಬೋದು.
ಹ್ಞೂ ಹ್ಞೂ
ನಿಮಗೆ ಯಾವ್ದು ಟೇಸ್ಟ್ ಕೊಡುತ್ತೆ ಅದು ಹಾಕ್ರಿ.
ಹಾಂ,
ಆದ್ರೆ ಹಸಿ ಖಾರ ಹಾಕಿದ್ರೆ ಅತಿ ಹೆಚ್ಚು ಟೇಸ್ಟ್ ಕೊಡುತ್ತೆ ಅಂತ ನಮ್ಮ ಅತ್ತಿ ಹೇಳತ್ತಾರ್ರಿ.
ಸೋಸೋದು ಒಂದ ತಡ ಆಗತ್ತೆ ನೋಡಿರಿ.
ದೇಹಕ್ಕೆ ಅಷ್ಟ ಚಲೋ ಇದು.
ಹ್ಞೂ
ಡೈಜೆಷನ್ಗೆ ಭಾಳ ಅಂದ್ರೆ ಭಾಳ ಒಳ್ಳೇದ್ರಿ ಇದು. ಉತ್ತರ ಕರ್ನಾಟಕದಾಗ ಇರೋರೆಲ್ಲ ಇದು ನಾವು ಪಲ್ಯ ತಿಂದ ತಿಂದಿರ್ತೀವಿ. ಇದನ್ನ ಹುಡುಕ್ಯಾಡಿ ಹೊಲ್ದಾಗ ಹೋಗಿ ತೊಗೊಂಬರ್ತೀವಿ ನಾವು. ಆ್ಯಂಡ್ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡ್ರಿ. ಮತ್ತು ಹೆಚ್ಚೆಚ್ಚು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬ್ ಮತ್ತು ನನಗೆ ಇನ್ನೂ ಯಾವ ಥರ ವಿಡಿಯೋ ಮಾಡಬೇಕು, ಆಮೇಲೆ ನನಗೂ ಒಂದು ಮೋಟಿವೇಶನ್ ಸಿಕ್ಕಂಗೆ ಆಗ್ತೈತಿ. ಆಮೇಲೆ ಇದು ನಮ್ಮ ಅತ್ತೆಯವ್ರದ್ದು ಫಸ್ಟ್ ವಿಡಿಯೋ ಇದು. ಏನಾರ ಹೆಚ್ಚು ಕಮ್ಮಿ ಆದ್ರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋರಿ. ಆದ್ರೆ ನನಗಿನ್ನ ಚಂದ ಮಾತಾಡ್ಯಾಳ ನಮ್ಮ ಅತ್ತಿ. ನೋಡ್ರಿ ಹೆಂಗೆ ಸುಲಿತಾರೆ, ಹಿಂಗೆ ಪಟ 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 ಅಂತ ಸುಲ್ಕೋಬೇಕು. ಅಷ್ಟಿಷ್ಟು ನೋಡ್ರಿ ಕೈಯಾಗ ಹಿಡ್ಕೊಂತಾರ ಅವ್ರು, ಒಂದು ಹಿಡಿ ಆಗೋ ತನಕನೂ ಅಲ್ಲೇ. ಸ್ವಲ್ಪ ಕೈ ಎಳತಿ ತುಂಬಿದ್ಮೇಲೆ ಹಿಂಗೆ ಹಾಕೋದ್ರಿ. ಬರ್ರಿ, ಇದೆಲ್ಲ ಸುಲಿದಾದ್ಮೇಲೆ ನೆಕ್ಸ್ಟ್ ಏನೇನು ಬೇಕಂತ ಹೇಳಿದಕ್ಕೆ ನೋಡೋಣ್ರಿ.
ಹ್ಞೂ
ಕರ್ಚಿಕಾಯಿ ಪಲ್ಯ ಮಾಡಕ್ಕೆ ನಮ್ಗೆ ಏನೇನು ಬೇಕು ಅಂತ ಹೇಳಿ ಇಂಗ್ರೀಡಿಯೆಂಟ್ಸ್ ಹೇಳ್ಕೊಡ್ತೀನಿ. ಇದಕ್ಕೆ ಏನಂದ್ರೆ ಏನೋ ಜಾಸ್ತಿ ಏನು ಇನ್ವೆಸ್ಟ್ಮೆಂಟ್ ಇಲ್ರಿ ಇದಕ್ಕೆ, ಭಾಳ ಅಂದ್ರೆ ಭಾಳ ಕಡಿಮೆ ಐತಿ ನೋಡ್ರಿ. ಉಳ್ಳಾಗಡ್ಡಿ ತೊಗೊಂಡೇನಿ ಕಟ್ ಮಾಡ್ಕೊಂಡಿರೋವಂಥದ್ದು ಒಂದು ಸಣ್ಣ ಗಾತ್ರದ್ದು. ಅದಾದಮೇಲೆ ಎಣ್ಣೆ ನಾವು ಒಂದು 2 ಚಮಚೆ ಅಷ್ಟು ತೊಗೊಂಡೇವ್ರಿ. ಅದಾದಮೇಲೆ ಹಸಿ ಖಾರ, ಇದು ನಿಮ್ಗೆ ಎಷ್ಟು ಖಾರ ಬೇಕೋ ಅದಕ್ಕೆ ಅನುಗುಣವಾಗಿ ನೀವು ತಗೋರಿ. ಬಟ್ ಪೇಸ್ಟ್ ಹಾಕಿದ್ರೆ ಚಲೋ, ಒಣ ಖಾರ ಹಾಕಿದ್ರೆ ಏನೂ ಪ್ರಾಬ್ಲಮ್ ಇಲ್ಲ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟಿದ್ರೆ ಕರ್ಚಿಕಾಯಿ ಪಲ್ಯ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಕೈತಿ. ಇದಕ್ಕೆ ಒಂದ್ಸತಿ ನೀವು ಮಾಡಿ ಟೇಸ್ಟ್ ಮಾಡಿ ನನಗೂ ಕಮೆಂಟ್ ಒಳಗೆ ತಿಳಿಸ್ರಿ. ಹಿಂಗೆ ನನಗೆ ಸಪೋರ್ಟು ಮಾಡಿರಿ. ಓಕೆ, ನನ್ನೆಲ್ಲ ಪ್ರೀತಿಯ ಸ್ಟಾರ್ ವೀಕ್ಷಕರೇ, ಈಗ ಇಲ್ಲಿ ನೋಡಬಹುದು ನಾವು ಕರ್ಚಿಕಾಯಿನ ಏನೈತಿ ಮುಂದೆ ಹಿಂಗೆ ತುಂಬ ಸೋಸ್ಕೊಂಡು ಇಟ್ಟೇವ್ರಿ. ಈಗ ಇದನ್ನ ಯಾವ ಥರ ಮಾಡೋದಂತ ಹೇಳಿ ನಮ್ಮ ಅತ್ತಿ ತೋರಿಸ್ಕೊಡ್ತಾಳ, ನೋಡೋಣ ಬರ್ರಿ. ಮೊದಲಿಗೆ ಗ್ಯಾಸ್ ಆನ್ ಮಾಡ್ಕೊಂಡು ಈ ಥರ ನಮ್ಮ ಕಡೆ ಒಂದು ಹಂಚ್ ಸಿಗ್ತೈತಿ, ಈ ಹಂಚ್ನ್ಯಾಗಾರ ಹುರ್ಕೋಬೋದು ನೀವು, ಇಲ್ಲಾಂದ್ರೆ ಈಗ ಪ್ಯಾನ್ ಒಳಗೂ ಹುರ್ಕೋಬೋದು. ಇದನ್ನ ನಾವು ಹೈ ಫ್ಲೇಮ್ ಒಳಗೆ ಇಟ್ಕೋಬೇಕ್ರಿ. ಈಗ ಹಂಚ್ ಕಾದೈತ್ರಿ. ಹಂಚ್ ಕಾದಾದ್ಮೇಲೆ ನಾವೇನೆಲ್ಲ ತಗೊಂಡಿರ್ತೀವಲ್ಲ ಕರ್ಚಿಕಾಯಿನ ಇದಕ್ಕೆ ನಾವು ಹಾಕಿ ಆದ್ಮೇಲೆ ಈ ಥರ ಒಂದು ಚಮಚೆ ತಗೊಂಡು ಕೈ ಆಡಿಸ್ಬೇಕ್ರಿ.
ನೀವು ಒಂದೇ ತಡ ಆಗತ್ತೆ ರೀ. ಇವು ನೀರು ಅದಾವು, ಕೈ ಆಡ್ಸಿದ್ರೆ ನೀರು ಹೋಗಿಂದ ಆಮ್ಯಾಲೆ ಹುರಿಯಾಕ್ತವೆ.
ಹುರ್ಕೊಳ್ಳೋದ ಇದ್ರಾಗ ಮೇನ್ ಇರೋದಲ್ಲ,
ಹುರ್ಕೊಂಡು ಇವು ಎಲ್ಲ ನೀರು ಹೋಗ್ಬೇಕು ರೀ. ಹೋಗಿ ಆಮ್ಯಾಲೆ ಒಂದಿಟ್ಟು ಎಣ್ಣೆ ಹಾಕಿ ಮತ್ತೆ ಹುರಿಬೇಕು ರೀ. ಚಲೋತ್ನ್ಯಾಗ ಹುರಿಬೇಕು. ಹಸಿ ಬಿಸಿ ಆದ್ರೆ ಹಿಸಾಗತ್ತೆ.
ಒಳಗ ಹಿಂಗ ಬೀಜ ಇರ್ತಾವ.
ಕಳ ಕಳ ಅಂದ್ರೆ ಅಷ್ಟು ರುಚಿ.
ಇಲ್ಲಿ ನೋಡ್ರಿ ನಿಮ್ ಕಾಣತೈತಿ, ಒಳಗ ಈ ತರ ಡುಮ್ ಡುಮ್ಮಕ್ಕ ಬೀಜ ಇರ್ತಾವ. ಕಡ್ದಾಗ ಕಡ್ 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 ಅಂತ ಬರ್ತಾವ.
ಭಾಳ.
ನಾವೇನ್ ತೊಳ್ಕೊಂಡಿರ್ತೀವಲ್ರಿ, ಅದು ನೀರು ಹಂಗೆ ಇರ್ತೈತೆ ಅದ್ರೊಳಗಡೆ.
ಹ್ಞೂ.
ಅದು ಇಷ್ಟು ನೀರು ಹೋಗೋ ತನಕನೂ ಸ್ವಲ್ಪ ಹುರಿಬೇಕ್ರಿ ಅದನ್ನ ಫಸ್ಟ್. ಆಮೇಲೆ ನಾವು ಎಣ್ಣೆ ಹಾಕೊಳ್ಳೋದು. ಪ್ರೀತಿಯ ಸ್ಟಾರ್ ವೀಕ್ಷಕರೇ, ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬ್ ನನಗೆ ಮತ್ತು ಅತಿ ಹೆಚ್ಚು ವಿಡಿಯೋಸ್ ಮಾಡೋಕೆ ನನಗೆ ಒಂದು ಮೋಟಿವೇಶನ್ ಸಿಕ್ಕಂಗೆ ಆಗತ್ತೆ ರೀ. ಆಮೇಲೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ದಿನದಿಂದ ದಿನಕ್ಕೆ ಅವ್ರಿಗೆ ಧನ್ಯವಾದಗಳು. ಈಗ ನೋಡ್ರಿ, ಒಂದೇ ಸ್ಪೂನ್ ಹಾಕಿದ್ರಿ ಫಸ್ಟ್ ಎಣ್ಣಿನ, ಒಂದು ಸ್ಪೂನ್ ಹಾಕಿ ಹಿಂಗೆ ಕೈ ಆಡಿಸ್ಕೋಬೇಕ್ರಿ. ಹೈ ಫ್ಲೇಮ್ನಾಗ ಇಟ್ಕೊಂಡು ಮಾಡ್ರಿ. ಆಲೆ ವಾಸನೆ ಬರಾತೈತತ್ತಿ.
ಬರ್ಬೇಕು, ಇನ್ನೂ ಬರ್ಬೇಕು.
ಇದು ಎದ್ರಾಗ ತಿನ್ಬೋದತ್ತಿ?
ರೊಟ್ಯಾಗ ನೋಡ್ರಿ, ರೊಟ್ಟಿ ಚಪಾತಿಗೆ ಒಂದಿಟ್ಟು ಕಮ್ಮಿ ರುಚಿ, ರೊಟ್ಟಿ ಇದ್ರಂತೂ ಅಷ್ಟು ರುಚಿ.
ಚಪಾತಿ. ಈಗ ಒಬ್ಬೊಬ್ರು ರೊಟ್ಟಿನ ಮಾಡ್ಕೊಳಂಗಿಲ್ಲತ್ತಿ, ಅವ್ರೇನ್ ಮಾಡ್ಬೇಕು?
ಚಪಾತಿ ಬರ್ತಾವೆ
ಅನ್ನದಾಗ ಸೈಡ್ ಬೇಡ, ಅಂದಾಗ ಪಂದಾಗ ಏನ್ ತಿನ್ಬೇಡ್ರಿ, ಚಪಾತಿ ಮಾಡ್ಕೊಂಡ್ ತಿನ್ರಿ.
ಅಂದ ಬೇಡ. ಹ್ಞೂ
ರೊಟ್ಟಿ ಯಾರು ಮಾಡಲ್ಲ, ಜೋಳದ ರೊಟ್ಟಿ ಇಲ್ಲ ಅಕ್ಕಿ ರೊಟ್ಟಿ ಮಾಡ್ತಾರಲ್ಲ ಅವ್ರು ತಿನ್ಬೋದು.
ಹಾಂ ಬರ್ತವೆ.
ಅಕ್ಕಿ ರೊಟ್ಟಿ ರಾಗಿ ರೊಟ್ಟಿ ಮಾಡ ಅಂದ್ರ ಅದ್ರ ಜೊತೆ ತಿನ್ಬೋದ್ರಿ, ಟೇಸ್ಟ್ ಆಕೇತಿ.
ಹ್ಞೂ, ತಿನ್ಬೋದು, ಚಲೋ ಆಗುತ್ತೆ.
ಇವು ಯಾವಾಗ ಬೆಳಿತಾವ್ ಹೇಳತ್ತಿ?
ಇರೋ ದಿನಕ್ಕೆ ನೋಡ್ರಿ, ಈಗ ಮಳೆ ಆತಲ್ರಿ, ಇನ್ಮೇಲೆ ಬೆಳಿತೇವು. ಮತ್ತು ಈಗ ಬಿತ್ತಾರ, ಬಿತ್ತಿದ್ದ ಆಮೇಲೆ ಇವು ಹೆಸರು ಬುಡ್ಡಿ ಬಿಡ್ಸಕ್ಕೆ ಹೋದಾಗ ಸಿಗ್ತಾವೆ.
ಇಲ್ಲಿ ನಾ ವಿಡಿಯೋ ಮಾಡ್ತೀನಿ ಅನ್ಕೊಳ್ಳೆ, ಪಾಪ ನಮ್ಮ ಅತ್ತಿ ಬಂದು ನನ್ಗೆ ಸಪೋರ್ಟ್ ಮಾಡಿದ್ರು.
ಹುಡುಕ್ಯಾಡಿ ಹರ್ಕೊಂಬಂದ್ವಿ. ಹ್ಞೂ.
ಅವ್ರ ಹತ್ರನ ಯಾಕೆ ಇದನ್ನ ಮಾಡ್ಸಾತೀನಿ ಅಂತಂದ್ರ ಭಾಳ ಅಂದ್ರ ಭಾಳ ಚಲೋ ಮಾಡ್ತಾರೆ ನಮ್ಮ ಅತ್ತಿಯರ ಅಡ್ಗಿನ. ಅದಕ್ಕೆ ನಿಮ್ಗಿನ್ನೂ ಅನುಕೂಲ ಆಕ್ಕೇತಿ. ನಾವು ಮಾಡೋದು ಈಗಿನ ಪ್ರಕಾರ ಮಾಡ್ತೀವಿ, ಹಳೆ ಮಂದಿ ಯಾವ ಥರ ಮಾಡ್ತಾರ ಅನ್ನೋದು ನಿಮ್ಗೊಂದು ಹಿಡಿದು ಸಿಕ್ಕಂಗೆ ಆಕ್ಕೇತಿ ಅಂತ ಹೇಳಿ ನಾ ನಿಮ್ಗೆ ತೋರ್ಸೇನ್ರಿ.
ಇನ್ನೊಂದಿಟ್ಟು ಎಣ್ಣೆ ಹಾಕಿ ಉಳ್ಳಾಗಡ್ಡಿ ಹಾಕಿ ಕೈ ಇಡಿಸ್ತೀನಿ.
ಮತ್ತೀಗ ಎಣ್ಣೆ ಹಾಕೋತಾರ ನೋಡ್ರಿ, 1 ಚಮಚೆ 2 ಚಮಚೆ ಎಣ್ಣೆ ಹಾಕಿದಷ್ಟು ರುಚಿ ಜಾಸ್ತಿ. ಎಣ್ಣೆ ಬೇಕ್ರಿ ಇದಕ್ಕೆ ಒಂದ್ ಸ್ವಲ್ಪ.
ಎಣ್ಣೆ ಬೇಕು. ಹ್ಞೂ, ಆಗ ಒಂದಿಟ್ಟು ಅಲ್ಲಿ ಉಳ್ಳಾಗಡ್ಡಿ ಕೊಡ.
ಅತ್ತಿ ಒಂದ್ ಚಮಚಲಿ ಅವ್ರಿಗೆ ತೋರಿಸತ್ತಿ ಎಷ್ಟು ಹುರಿದಾರ ಅಂತ ಹೇಳಿ. ಒಂದ್ 4 ಕಾಳು ಹಿಂಗ ಮ್ಯಾಲೆಲ್ಲ ಕೆಂಪ್ ಕೆಂಪಗ್ ಬಂದಿರ್ಬೇಕು, ಹೌದಿಲ್ಲತ್ತಿ?
ಹ್ಞೂ ಹ್ಞೂ.
ಇಲ್ಲಿ ನೋಡ್ರಿ, ಮ್ಯಾಲೆಲ್ಲ ಫುಲ್ ಹಿಂಗ ಕೆಂಪಗ ಹುರಿದಿರ್ಬೇಕು.
ಕಪ್ಪಿನ ಮೇಲೆ ಬರ್ತದೆ,
ಕಪ್ಪಿನ ಮ್ಯಾಲ ಬರ್ಬೇಕ್ರಿ,
ಕೆಂಪು ಬರಂಗಿಲ್ಲ, ಕಪ್ಪು
ಕಪ್ರಿ.
ಅಂದ್ರೆ ಹುರ್ದಾರನ್ನ ಕಾಣುತ್ತೆ. ಈಗ ಆತು ನೋಡ್ರಿ, ಉಳ್ಳಾಗಡ್ಡಿ ಹಾಕ್ತೀನಿ. ಒಂದು ಉಳ್ಳಾಗಡ್ಡಿ ಹೆಚ್ಚಾತ್ರಿ.
ಇದಕ್ಕ ಜೀರಿಗೆ ಸಾಸ್ವಿ ಏನೇ ಇಲ್ಲನ ಅತ್ತಿ?
ಹ್ಞೂ ಹ್ಞೂ, ಏನೇ ಇಲ್ಲ, ಏನೇ ಇಲ್ಲ. ಇಷ್ಟು ಖಾರ ಹಾಕ್ತೀನಿ ನೋಡ್ರಿ.
ಒಂದ್ ಚಮಚ ಹಾಕಾತಾರ್ರಿ ಅವ್ರು. ಅಲ್ಲತ್ತಿ, ನಾವ್ ಹಸಿ ಖಾರ ಅಂದಿದ್ ಒಂದೊಂದ್ ಕೆಂಪ್ ಕೆಂಪ್ ಐತಲ್ಲ.
ಅದು ಹಣ್ಣು ಅರ್ದಿತ್ತು.
ಹಣ್ಣ್ ಇರುತ್ತಲ್ರಿ ಮೆಣಸಿನ್ಕಾಯಿ, ಅದನ್ನು ರುಬ್ಬಿಟ್ಕೊಂಡಿರ್ತಾರ್ರಿ.
ಇನ್ನೂ ಬೇಕಾದ್ರೆ ಇನ್ನೂ ಇಟ್ಟು ಹಾಕ್ಕೊಬೋದು ರೀ, ಇಟ್ಟು ಖಾರನ.
ಅವಾಗಿನ ಮಂದಿ ಕೈ ಹಿಡ್ತ. ನಾವೀಗ ಚಮಚೆ ಅಂತೀವಿ, ಅವ್ರಿಗಿಷ್ಟ ಹದದಾಗ ಗೊತ್ತಾಗ್ಬಿಡ್ತೈತಿ ಎಷ್ಟು.
ಸ್ಟಾರ್ ವೀಕ್ಷಕರೇ, ಬಟ್ಟಲ್ದಾಗ ನಾವು ಎಷ್ಟು ಎಣ್ಣೆ ತೊಗೊಂಡಿದ್ವಿ ಅದಿಷ್ಟು ಎಣ್ಣೆನ ಈಗ ಮತ್ತೆ ಸೇರಿಸ್ಕೊಂಡಿವ್ರಿ.
ಲಾಸ್ಟಿಗೆ ನಾವು 4 ಚಮಚೆ ತಗೊಂಡಿವಿ. ಸ್ಟಾರ್ಟಿಂಗ್ ನಾವು ಹೇಳಿದ್ದು 2 ಚಮಚೆ ಅಂತ ಹೇಳಿ.
ಒಂದು ಚಮಚ ಉಪ್ಪು ನೋಡ್ರಿ.
ಉಪ್ರಿ. ಸ್ಟಾರ್ಟಿಂಗ್ ನಾವು 1 2 ಅಂತ ಹೇಳಿರ್ತೀವಿ, ಮಾಡ್ಬೇಕಾದ್ರ ಅವ್ರ
ಇನ್ನ ಮುಂದೆ ಒಂದಿಟ್ಟು ಅರ್ಕಡಿ ಆತಂದ್ರೆ ಉಪ್ಪು ಹಾಕ್ಕೋಬೋದು.
ಉಪ್ಪು ಹಾಕೋರಿ. ಆಮೇಲೆ ಯಾವ್ದೇ ಇಂಗ್ರೀಡಿಯೆಂಟ್ಸ್ ಆಗಿರ್ಲಿ ಹೇಳ್ಬೇಕಾದ್ರ 1 ಅಂದಿರ್ತೀವಿ, ಆಮೇಲೆ ಇಲ್ಲೇ ನಾವು 2 ಚಮಚ ಹಾಕಿರ್ತೀವಿ. ಯಾಕಂದ್ರೆ ಅವ್ರದ್ದು ಕೈ ಅಳತಿ, ನಾವು ಚಮಚೆ ಅಳತಿ. ಇವತ್ತು ಬೆಳಿಗ್ಗೆ ನಾವೇನಾರು ಈ ಪಲ್ಯ ಮಾಡಿದ್ವಿ ಅಂದ್ರೆ ಮುಂಜಾನೆ ರಾತ್ರಿವರೆಗೆ ತಿನ್ಬೋದು, ಅದ್ರ ನೆಕ್ಸ್ಟ್ ಮುಂಜಾನೆ ತನಕ ತಿನ್ಬೋದು. ಆ ಲೆಕ್ಕ ತಗೋರಿ ನೀವು. ಈ ಉಳ್ಳಾಗಡ್ಡಿ ಹಾಕಿಂದ ಎಷ್ಟು ನಿಮಿಷ ಇದ್ರಾಗ ಹುರಿಬೇಕತ್ತಿ?
ಆತು.
ಒಂದ್ 2 ನಿಮಿಷ ಕೈಯಾಡ್ಸಿದ್ರ ಮುಗೀತ್ರಿ. ಇಲ್ಲಿ ನೋಡ್ಬೋದು ನೀವು.
ಸೊ ಓಕೆ, ನನ್ನೆಲ್ಲ ಪ್ರೀತಿಯ ಪ್ರೀತಿಯ ಸ್ಟಾರ್ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ನನ್ನ ಸ್ಪೆಷಲ್ ಉತ್ತರ ಕರ್ನಾಟಕದ ರೆಸಿಪಿ. ಇದೆಲ್ಲ ನಿಮ್ಗೆ ಇಷ್ಟ ಆಯಿತು ಅಂತ ನಾನು ಭಾವಿಸ್ತಾ ಇವತ್ತಿನ ವಿಡಿಯೋ ಕ್ಲೋಸ್ ಮಾಡ್ತಿದ್ದೀನಿ. Okay, bye bye, see you in next video.